ನಾದೂರ್ ಕೆಂಚಪ್ಪ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು. ಇವತ್ತು ಏನು ನೇರ್ಲುಗುಡ್ಡ ಪಂಚಾಯಿತಿಯಲ್ಲಿ ಈ ಸರ್ವೆ ನಂಬರು ಮೂವತ್ತೊಂದರಲ್ಲಿ ಒಂದು ಜಮೀನಿನ ವ್ಯಾಜ್ಯ ಇದೆ ಅಂತ ನಮ್ಮ ರೈತರು ಹೇಳಿರು. ಆ ವಿಚಾರವಾಗಿ ಇಲ್ಲಿಗೆ ಬಂದಿದ್ವಿ. ಹಾಗೇ ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಆರ್ ಐ ಅವರು, ವಿ ಎ ಅವರು ಮತ್ತು ಪೊಲೀಸ್ ಇಲಾಖೆಯವ್ರನ್ನೂ ಕರೆದಿದ್ದಾರೆ, ಸರ್ವೇರು ಬಂದಿದ್ದಾರೆ. ಇಲ್ಲಿ ಉದ್ದೇಶ ಏನು ಅಂತಂದರೆ, ಇಲ್ಲಿ ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಬ್ಬರು ನಮ್ಮ ಮಾಜಿ ದೇಶ ಸೇವೆ ಮಾಡಿದಂಥ ಮಾಜಿ ಸೈನಿಕರು ಕೃಷ್ಣ ಅನ್ನೋರು, ಅವ್ರದ್ದೇನೋ ಬೆಳ್ಳಾವಿ ಅಂತೆ ಇಲ್ಲಿ ಜಮೀನು ತಗೊಂಡಿದ್ದಾರೆ, ಈ ಪಕ್ಕದ ಜಮೀನಿನಲ್ಲಿ ಇದೆ ಅಂತೇಳಿ ಅವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ಮೂಲ ಏನು ಅಂತಂದರೆ ಮೂವತ್ತೊಂದನೇ ಸರ್ವೆ ನಂಬರ್ನಲ್ಲಿ ಒಂಬತ್ತು ಎಕರೆ ಮೂವತ್ತಾರು ಕುಂಟೆ ಜಮೀನಿದೆ ಇಲ್ಲಿ. ಈಗ ಆಲ್ರೆಡಿ ಇದು ಎಲ್ಲ ಖಾತೆದಾರರು ಇಲ್ಲಿದ್ದಾರೆ. ಏನೋ ಗೋವಿಂದಪ್ಪರು ಇದ್ದಾರೆ, ಚಂದ್ರಣ್ಣ ಇದ್ದಾರೆ, ವೇದವತಮ್ಮ ಕೊಂಬ್ ರಾಮೇಗೌಡ ಇದ್ದಾರೆ, ಆಮೇಲೆ ರಂಗಮ್ಮ ಲೇಟು ಬಾ ಭಾಸ್ಕರಪ್ಪ ಇದ್ದಾರೆ, ಹಾಗೆ ಶೇಷಗಿರಿ ಬಿನ್ ಲೇಟು ಗೋವಿಂದಪ್ಪ ಇದ್ದಾರೆ, ಹೀಗೆ ಸುಮಾರು ಇದ್ದಾರೆ, ವೇದವತಮ್ಮ, ರಾಮೇಗೌಡರು ಇವರೆಲ್ಲ ಇದ್ದಾರೆ. ಇವರು ಆಲ್ರೆಡಿ ಸುಮಾರು ಇಲ್ಲಿ ಸ್ಥಳೀಕರು ಇಲ್ಲಿರೋರೆಲ್ಲರೂ ನೇರ್ಲುಗುಡ್ಡದ ಪಂಚಾಯತಿಯಲ್ಲಿರೋಂಥ ನೇರ್ಲುಗುಡ್ಡ ಗ್ರಾಮಸ್ಥರು ಹೇಳೋ ಪ್ರಕಾರನ ಇವರು ಸುಮಾರು ವರ್ಷದಿಂದಲೂ ನಮ್ಮ ಚಿಕ್ಕ ಹುಡುಗರಿಂದಲೂ ಇದನ್ನ ಅನುಭವ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ತೋಟ ಎಲ್ಲ ಮಾಡಿದ್ದಾರೆ. ಇಲ್ಲಿರೋ ತೆಂಗಿನ ಗಿಡ, ಅಡಿಕೆ ಗಿಡ ನೋಡಿದ್ರೆ ಹೇಳ್ತೈತಿ ಇದು ಎಷ್ಟು ವರ್ಷ ಇದಾವು ಇವು ಅಂತ. ಆದರೆ ಈಗ ತಹಸೀಲ್ದಾರ್ ಅವರು ಈಗ ಸರ್ವೇರ್ನು ಕಳಿಸಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೀನಿ, ಈಗ ಕಾನೂನಾತ್ಮಕವಾಗಿ ಮಾಡಿ, ಯಾರಿಗೂ ಅನ್ಯಾಯ ಆಗೋದು ಬೇಡ, ಎಲ್ಲರಿಗೂ ನ್ಯಾಯ ಕೊಡಬೇಕು. ಈ ಕಾನೂನು ಯಾರಿಗೂ ಏನು ದೊಡ್ಡದಲ್ಲ, ಅಥವಾ ಪೋರ್ಸಬಲಿ ಇರೋರಿಗೆ ಒಂದು ನ್ಯಾಯ, ಸಾಮಾನ್ಯ ಜನಗಳಿಗೆ ಒಂದು ನ್ಯಾಯ ಅಲ್ಲ, ಎಲ್ಲರಿಗೂ ಸಮಾನ ನ್ಯಾಯ ಕೊಡಿ. ನೀವು ಸರ್ವೆ ಮಾಡಂಗಿದ್ರೆ ಈ ಸರ್ವೆ ನಂಬರ್ ಮೂವತ್ತೊಂದರಲ್ಲಿ ಏನು ಪಾಣಿದಾರರು ಇದ್ದಾರೆ, ಖಾತೆದಾರರು, ಖಾತೆ ಹೋಲ್ಡರ್ಸ್ ಇದ್ದಾರೆ ಆರ್ ಟಿ ಸಿ ರೈಟ್ ಪ್ರಕಾರನ, ಅವರಿಗೆ ನೀವು ಸರ್ವೆ ನೋಟಿಸನ್ನು ಕೊಟ್ಟು ಅವರ ಎಕರೆ ಗುಂಟೆಗಳು ಎಷ್ಟಿದಾವೆ ಅವರವೆಲ್ಲವನ್ನು ಹದ್ಬಸ್ತ್ ಮಾಡಿ, ಉಳಿಕೆ ಆದರೆ ಸರ್ಕಾರಿ ಲ್ಯಾಂಡ್ ಎಷ್ಟಿದೆ ಅನ್ನೋದನ್ನು ನೀವು ತೋರಿಸಿ ಅಂತ ಹೇಳಿದ್ದೀವಿ. ಒಂದು. ಎರಡನೇ ವಿಚಾರ ಏನು ಅಂತಂದ್ರೆ, ಈಗ ಯಾರೋ ಯಜಮಾನ್ರು ಹೇಳ್ತಿದ್ರು, ನಿಮ್ಮ ಹೆಸರು ಶ್ರೀನಿವಾಸ ಮೂರ್ತಿ ಅವರು ಹೇಳ್ತಿದ್ರು, ಈಗ ಆಲ್ರೆಡಿ ಇವರು ಈ ಸರ್ವೆ ನಂಬರ್ನಲ್ಲಿ ಸರ್ಕಾರಿ ಲ್ಯಾಂಡ್ ಇದೆ, ನನಗೆ ಅರ್ಜಿ ಹಾಕ್ರಿ ಅಂತ ತಹಸೀಲ್ದಾರ್ ಬಗರುಕುಂಗೆ ಅರ್ಜಿ ಹಾಕಕ್ ಹೋದಾಗ ಅವ್ರು ಹೇಳಿರಂತೆ, ಈ ಸರ್ವೆ ನಂಬರ್ನಲ್ಲಿ ಯಾವುದೇ ತರುವ ಸರ್ಕಾರಿ ಭೂಮಿ ಇಲ್ಲ ಕಣ್ರಿ, ಎಲ್ಲ ಆಲ್ರೆಡಿ ಕೊಟ್ಬಿಟ್ಟಿದ್ದೀವಿ ಅಂತ.
ಶ್ರೀನಿವಾಸ ಮೂರ್ತಿ, ಭೂ ಭೂನ್ಯಾಯ ಮಂಡಳಿ ಸದಸ್ಯರು ಸರ್. ಅರ್ಜಿ ತಗೊಂಡ್ರ
ಆದ್ರೂ ಕೂಡ ಅರ್ಜಿ ತಗೊಂಡಿಲ್ಲ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಐತೆ ಅಂತ ಹೇಳ್ಬಿಟ್ಟು ಯಾರೋ ಮೂರನೇ ವ್ಯಕ್ತಿ ಅರ್ಜಿ ಬರ್ದು ಹಾಕಿರೋದನ್ನ ಕೇಳ್ತಾರೆ. ಒಬ್ಬ ವ್ಯಕ್ತಿ ಹೇಳ್ತಾನೆ, ಅರ್ಜಿ ಬರೆದು ಸರ್ಕಾರದ ಅಧೀನ ಕಾರ್ಯದರ್ಶಿಗೆ ಅರ್ಜಿ ಬರೆದಿದ್ದಾರೆ, ನಂದು ಎರಡು ಚಿಲ್ಲರೆ ಎಕರೆ ಒತ್ತುವರಿ ಆಗಿದೆ, ಅದ್ರ ಬಿಟ್ಟು ಅರವತ್ತು ಎಕರೆ ಒತ್ತುವರಿ ಆಗಿದೆ ಅಂತಾರೆ.
ಬರೀತಾರೆ.
ಯಾವ ತಲೆ ಬುಡ ಇಲ್ಲಿ ಇದು ವಿಚಾರ. ಇಲ್ಲಿರೋದು ಹತ್ತೊಂಬತ್ತು ಎಕರೆ ಮೂವತ್ತು ಎಕ ಮೂವತ್ತಾರು ಕುಂಟೆ ಜಮೀನಿಗೆ ಅರವತ್ತು ಎಕರೆ ಹೋಗಿದೆ ಅಂತಂದ್ರೆ ಅದೇನು ಸರ್ಕಾರಕ್ಕೆ ಸುಳ್ಳು ಮಾಹಿತಿ ಕೊಟ್ಟಂಗೆ.
ಹಾ ಅದು ಹೇಳ್ತಾರೆ ಅಂತಂದ್ರೆ ಇವರು ಎಷ್ಟು ಮಟ್ಟಿಗೆ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ದಾರೆ. ಇದು ದುರುದ್ದೇಶವಾಗಿ ಮಾಡ್ತಾ ಇರೋಂಥದ್ದು ಮತ್ತು ಇಲ್ಲಿರೋ ಅಂತ ಖಾತೆ ಹೋಲ್ಡರ್ಗೆ, ಇಲ್ಲಿ ಅನುಭವ ಮಾಡ್ತಾ ಇರೋರ್ಗೆ ತೊಂದರೆ ಕೊಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಮಾಡ್ತಾ ಇರೋದು. ಮಾನ್ಯ ತಹಸೀಲ್ದಾರರಿಗೆ ಈ ಮಾಧ್ಯಮದ ಮುಖಾಂತರ ನಾನು ಹೇಳೋದೇನು ಅಂದ್ರೆ, ಗೌರವಾನ್ವಿತ ತಹಸೀಲ್ದಾರರು, ನೀವು ತಾಲೂಕಿನ ದಂಡಾಧಿಕಾರಿಗಳು, ನೀವು ಸಾಮಾಜಿಕ ನ್ಯಾಯ ಮತ್ತು ಸಾರ್ವಜನಿಕರ ಹಿತರಕ್ಷಣೆ ಬಹಳ ಮುಖ್ಯ. ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಸಾವಿರಾರು ಎಕರೆ ಒತ್ತುವರಿಯಾಗಿದೆ. ಕೆರೆಗಳನ್ನ ಒತ್ತುವರಿ ಮಾಡ್ಕೊಂಡಿರೋದು, ಕೆರೆ ಬಫರ್ ಜೋನ್ನಲ್ಲಿ ಇರೋ ಅಂತ ಜಮೀನುಗಳನ್ನ ಬಿಡಿಸಿ ಅಂತ ಹೇಳ್ಬಿಟ್ಟು ಡಿ ಸಿ ಅವರು ಸಾವಿರಾರು ಸರಿ ನಿಮಗೆ ನೋಟಿಸ್ ಕೊಟ್ಟಿದ್ದಾರೆ. ಒಂದು ಕೆರೆನೂ ಒತ್ತುವರಿ ಮಾಡಿಲ್ಲ. ಯಾರು ಮಾಡಿದ್ದಾರೆ ಅಲ್ಲೆಲ್ಲ? ಪ್ರಭಾವಿಗಳು ಮಾಡ್ಕೊಂಡಿದ್ದಾರೆ ಅಡಿಕೆ ತೆಂಗಿನ ತೋಟಗಳನ್ನ. ಯಾಕ್ರಿ ಬಿಡಿಸ್ತಾ ಇಲ್ಲ ನೀವು? ಯಾರೋ ಅಮಾಯಕರು ಮಾಡಿರೋದು ಒಂದು ಎಲ್ಲೋ ಜಮೀನು ಅವ್ರು ಇಲ್ದಾರ್ ಮಾಡ್ಕೊಂಡಿರೋರಿಗೆ ಬಂದ್ಬಿಟ್ಟು ನೀವು ಧಮಕಿ ಹಾಕ್ಬಿಟ್ಟು ಯಾರೋ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ನೀವು ಎಕ್ಸ್ ಮಿಲಿಟ್ರಿ ಮ್ಯಾನ್ ಅಂಬೋದು ನಮಗೆ ಚೆನ್ನಾಗಿ ಗೊತ್ತಿದೆ. ಇನ್ನೊಬ್ಬ ಮಿಲಿಟ್ರಿ ಮ್ಯಾನ್ ಬಂದ್ಬಿಟ್ಟು ಇಲ್ಲಿ ಅರ್ಜಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಏನು ನಿಮ್ಗೂ ಅವ್ರಿಗೂ ಏನು ಕೊಲಿಕ್ಷನ್ ರೀ ನೀವು? ಆದ್ರೆ ಕಾನೂನಾತ್ಮಕವಾಗಿ ಮಾಡಿ, ನಾವು ನಿಮಗೆ ಗೌರವ ಕೊಡ್ತೀವಿ, ಕಾನೂನು ನಿಮಗೆ ಗೌರವ ಕೊಡ್ತೈತೆ, ಸಮಾಜನೂ ಗೌರವ ಕೊಡ್ತೈತೆ. ಯಾವುದೋ ಒಂದು ದುರುದ್ದೇಶಕ್ಕೆ ಒಬ್ಬ ವ್ಯಕ್ತಿಯನ್ನ ಅಧಪತನ ಮಾಡೋದು, ಹೆಣ್ಮಗಳು ಇವ್ರು ನೋಡ್ರಿ ಯಜಮಾನರು ರಾಮೇಗೌಡರು ಅಂಗವಿಕಲರು, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟು, ಮಾತಾಡಕ್ಕಾಗೋದಿಲ್ಲ, ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗಿದೆ, ನಿಂತ್ಕೊಂಡಿದ್ದಾರೆ ಪಾಪ. ಇವ್ರು ಹಿಡ್ಕೊಂಡು ಒಬ್ರು ಸಹಾಯಕಿಗೆ ಇರ್ಬೇಕು, ಅಂಥವ್ರಿಗೆ ಬಂದ್ಬಿಟ್ಟು ಮಾನಸಿಕವಾಗಿ ಯಾಕೆ ತೊಂದರೆ ಕೊಡ್ಬೇಕು? ನಾನು ಹೇಳ್ತಾ ಇರೋದು ಈ ತಾಲ್ಲೂಕಿನ ಮಾನ್ಯ ಶಾಸಕರು ಜಯಚಂದ್ರ ಅವರು ಫೋನ್ ಮಾಡಿ ಹೇಳಿದಾರಂತೆ ತಹಸೀಲ್ದಾರಿಗೆ, ದಯವಿಟ್ಟು ಅದಕ್ಕೆ ಹೋಗ್ಬೇಡ, ಅವ್ರದ್ದು ಸಿವಿಲ್ಗೆ ಹೋಗಿ ಅವ್ರೇನೋ ಮಾಡ್ಕೊಳ್ಳಿ, ನೀವು ತೀರ್ಮಾನ ಮಾಡ್ಕೊಳ್ರಿ. ಸಿವಿಲ್ನಲ್ಲಿ ಏನಾದ್ರೂ ನಮ್ಮ ರೆವಿನ್ಯೂ ಬಗ್ಗೆನೇ ನ್ಯಾಯ ಸಿಕ್ತು ಅಂದ್ರೆ ಅವತ್ತು ಆ ಜಾಗವನ್ನು ಬಿಡಿಸಿ ಅವ್ರಿಗೆ ಕೊಡ್ರಿ ಅಂತ ಹೇಳಿದ್ದಾರೆ. ಅದು ಕರೆಕ್ಟ್ ಆಗಿದೆ. ಸಿವಿಲ್ ಕೋರ್ಟ್ಗೆ ಹೋಗ್ಲಿ, ಇವ್ರು ಹೋಗಿದ್ದಾರೆ ಆಲ್ರೆಡಿ, ಹೋಗಿದ್ದೀವಿ ಅಂತ ಹೇಳ್ತಾರೆ, ಇನ್ನ ನೋಟಿಸು ಸರ್ವ್ ಆಗಿಲ್ವಂತೆ, ಸರ್ವ್ ಆದಾಗ ಮಾಡ್ಕೊಳ್ಳಿ. ಆದ್ರೆ ಅವ್ರಿಗೂ ನ್ಯಾಯ ಸಿಗ್ಬೇಕು. ಏನು ಇದು ಅರ್ಜಿ ಹಾಕಿದ್ದಾರೆ ಅವರು ಸಿಗ್ಬೇಕು, ಅದು ಕಾನೂನಾತ್ಮಕವಾಗಿ ನ್ಯಾಯಬದ್ಧವಾಗಿ ಅರ್ಜಿ ಕೊಡ್ಬೇಕು. ಬಾಯಿಗೆ ಬಂದಂಗೆಲ್ಲ ಅರವತ್ತು ಎಕರೆ ಐತೆ ಅಂದ್ರೆ ಇಲ್ಲಿ ಹತ್ತೊಂಬತ್ತು ಎಕರೆ ಮೂವತ್ತಾರು ಕುಂಟೆ ಜಮೀನು ಬಿಟ್ಬಿಟ್ಟು ಅರವತ್ತು ಎಕರೆ ಜಮೀನು ಐತೆ ಅಂದ್ರೆ ಯಾವ್ದ್ರಿ ನ್ಯಾಯ ಇದು? ಇದು ಗೊತ್ತೈತಾ? ಅವರೆಲ್ಲ ಬೆಳ್ಳಾವಿಯಿಂದ ಬಂದು ಇಲ್ಲಿ ಜಮೀನು ತಗೊಂಡಿದೀವಿ ಸರ್ ಅಂತ ಹೇಳ್ತಾ ಇದ್ದಾರೆ. ಈ ಊರಿನವರೆಲ್ಲ ಇಲ್ಲಿ ಹುಟ್ಟಿಲ್ಲ, ಇಲ್ಲಿ ಬೆಳೆದಿಲ್ಲ. ಆ ಇದು ಬಂದ್ಬಿಟ್ಟು ನಾನು ಇದನ್ನ ಮಾಡ್ತೀವಿ ಅಂತಂದ್ರೆ ಅದು ತಪ್ಪಾಗುತ್ತೆ. ದಯವಿಟ್ಟು ಇಲ್ಲಿ ಲ್ಯಾಂಡ್ ಆರ್ಡರ್ ಸಮಸ್ಯೆ ಆಗುತ್ತೆ. ಭೂಮಿ ಎಲ್ಲರಿಗೂ ಬೇಕು, ನೀರು ಎಲ್ಲರಿಗೂ ಬೇಕು. ಭೂಮಿಯನ್ನ ಅವರು ತುಂಬಾ ಕಷ್ಟಪಟ್ಟು ಉಳುಮೆ ಮಾಡಿ ಇಷ್ಟೊಂದು ಗಿಡ ಕಟ್ಸಿದ್ದಾರೆ ಅಂದ್ರೆ ಅದರಿಂದ ಶ್ರಮ ಇದೆ, ಅದರಿಂದ ಶ್ರಮ ಇದೆ.
ಸರ್, ತಲೆ ಮೇಲೆ ತಲೆ ಮೇಲೆ ನೀರು ಹೊತ್ತು ಬೆಳೆಸಿರೋದು.
ಆ ಶ್ರಮಕ್ಕೆ ನೀವು ದಯವಿಟ್ಟು ಕೊಡ್ಲಿಪೆಟ್ಟು ಬೀಳಿಸ್ಬೇಡ್ರಿ. ರೈತರಿಗೆ ಏನಾದ್ರೂ ಸಹನೆ ಕಟ್ಟೆ ಹೊಡಿತು ಅಂತ ಅಂದ್ರೆ ನೀವ್ಯಾರು ಉಳಿಯೋದಿಲ್ಲ. ಇದನ್ನು ದಯವಿಟ್ಟು ಗಮನ ಹರಿಸ್ಕೊಳ್ರಿ, ಕಾನೂನು ಚೌಕಟ್ಟಿನಲ್ಲಿ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ರಿ ಅಂತ ಹೇಳ್ತಾ ಈ ಮೂಲಕ ನಾನು ತಮ್ಮ ತಹಶೀಲ್ದಾರರಿಗೆ ಮತ್ತು ಈ ತಾಲೂಕಿನ ಶಾಸಕರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಒಂದ್ ವೇಳೆ ಇವ್ರಿಗೇನೋ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಉಗ್ರ ಹೋರಾಟ ಮಾಡಿ ಇವ್ರಿಗೆ ನ್ಯಾಯ ಕೊಡ್ಸೋ ಅಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೀನಿ.
ಮನವಿ, ಡಿ ಸಿಗೊಂದು ಮನವಿ. ನನ್ನ ಇದೇನೆಂದರೆ ನಮ್ಮದು ಎರಡು ಎಕರೆ ನಾವು ಸ್ವಂತ ಜಮೀನು ದುಡ್ಡು ಕಟ್ಟು ಕ್ರಯಕ್ಕೆ ಕೊಂಡ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಪಕ್ಕದ ಜಮೀನವರು ನಾವು ಹದ್ಬಸ್ ಮೂರು ಸಲ ಹದ್ಬಸ್ ಮಾಡಿ ಕಲ್ಲು ಹಾಕಿದ್ವಿ, ಕಲ್ಲು ಹದ್ಬಸ್ ಕಲ್ಲೆಲ್ಲ ಕಿತ್ತಾಕಿದ್ದಾರೆ. ಮತ್ತು ಅದು ಸಾಲದಂತ ಅನುಭವ ಅನುಭವ ಅಂತೇಳಿ ಇಲ್ಲಿ ಇಲ್ಲಿ ಏನಿಲ್ಲ ಅನ್ನೋ ಒಂದು ಹತ್ತು ಹದಿನೈದು ಎಕರೆನ ಒತ್ತುವರಿ ಮಾಡ್ಕೊಂಡಿದ್ದಾರೆ ನಮ್ಮ ಪಕ್ಕದ ಜಮೀನವರು. ಅದನ್ನು ಅನುಭವ ಅಂತೇಳಿ ಇದು ಮಾಡ್ಕೊಂಡಿದ್ದಾರೆ. ಅವರು ಏನು ನಿರ್ಗತಿಕರಲ್ಲ, ಏನೂ ಅಲ್ಲ. ಅವ್ರಿಗೆ ನೂರಾರು ಜಮೀನು, ನೂರಾರು ಎಕರೆ ಇಲ್ಲಿ ಈ ಜಮೀನಲ್ಲಿ, ಈ ಊರಲ್ಲಿ ಜಮೀನು ಇಟ್ಕೊಂಡು ಇದು ನಮ್ಮ ಪಕ್ಕದ ಜಮೀನನ್ನು ಒತ್ತುವರಿ, ನಮ್ಮ ಜಮೀನು ಒತ್ತುವರಿ ಮಾಡ್ಕೊಂಡು ನಮ್ಮ ಪಕ್ಕದಲ್ಲೂ ಸಹ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳಬೇಕು. ನಮ್ಮ ಜಮೀನು ಏನಿದೆ ನಮಗೆ ಬಿಟ್ಕೊಡ್ಬೇಕು. ಸರ್ಕಾರಿ ಅನುಭವ ಅನುಭವ ಅಂತ ಹೇಳಿ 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 ನೂರಾರು ಎಕರೆ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಉತ್ತರನ ದಯವಿಟ್ಟು ಕೊಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಡ್ತೀನಿ.
ಸಂಘದ ಅಧ್ಯಕ್ಷ ಮಂಜುನಾಥ್ ಮಾತಾಡೋದು. ಮೂವತ್ತೊಂದನೇ ಸರ್ವೆ ನಂಬರ್ನಲ್ಲಿ ಆಗ್ತಕ್ಕಂಥ ಇದಕ್ಕೆ ಏನು ಪ್ರಾಬ್ಲಮ್ಗೆ ನನ್ನ ಇವತ್ತು ಈ ರೈತ ಸಂಘದ ಮುಖಂಡರು ಮತ್ತೆ ಅವರು ರೈತರು ಎಲ್ಲ ಕರೆದು ಕರೆದಿದ್ದಾರೆ. ನಾನಿಲ್ಲಿ ಬಂದು ಅವಲೋಕನ ಮಾಡಿದಾಗ ಸೆಕ್ರೆಟರಿಗಳ ಹತ್ರ ಮಾತಾಡಿದಾಗ ಮತ್ತೆ ಪೊಲೀಸ್ನವ್ರು ಬಂದಿದ್ದಾರೆ, ಜನ ಎಲ್ಲ ಸೇರಿದ್ದಾರೆ. ಇದೆಲ್ಲ ನೋಡಿದಾಗ ಇಲ್ಲಿ ತುಂಬ ಸಮಸ್ಯೆ ಇದೆ. ಸಮಸ್ಯೆ ಅಂದರೆ ಹೇಗಿದೆ ಅಂದರೆ ಈ ಪೂರಾ ಸರ್ವೆ ನಂಬರನ್ನು ಈ ಪೂರಾ ಸರ್ವೆ ನಂಬರನ್ನು ಇವರು ಅಳತೆ ಮಾಡಿ ಯಾರ್ಯಾರು ಅನುಭವದಲ್ಲಿದ್ದಾರೆ ಅದನ್ನು ಸಹ ಅನುಭವ ಅಳತೆ ಮಾಡಬೇಕಾಗ್ತದೆ. ಅನುಭವ ಇರೋರ್ನೂ ಮಾಡಬೇಕು. ನಮಗೆ ಇವ್ರು ಹೇಳಿದರು, ಯಾರು ಸರ್ವೇಯರು, ಯಾರಿಗೆ ಪಾಣಿ ಇದೆ ಅವ್ರದ್ದು ಮಾತ್ರ ನಾವು ಅಳತೆ ಮಾಡ್ತೀವಿ ಅಂತ. ಆಗ ಮಾಡೋದು ಬೇಡ ಅಂತ ನನ್ನ ಒಂದು ಸಲಹೆ. ಇಡೀ ಸರ್ವೆ ನಂಬರ್ ಎಷ್ಟು ಎಕರೆ ಇದೆ, ಪಕ್ಕದ ಯಾವ ಸರ್ವೆ ನಂಬರು, ಆ ಸರ್ವೆ ನಂಬರಲ್ಲಿ ಅವನಿಗೆ ಪಾಣಿ ಇದೆಯೋ ಇಲ್ವೋ, ಅವನು ಪೊಸಿಷನ್ನಲ್ಲಿದ್ದರೆ ಅವನದು ಸಹ ಸರ್ವೆ ಮಾಡಬೇಕು, ಮತ್ತೆ ಅವ್ರಿಗೂ ನ್ಯಾಯ ಒದಗಿಸ್ಬೇಕು.
ಹೌದು, ಅವನಿಗೂ ಹೌದೌದು.
ಆಮೇಲೆ ಯಾರಿಗೆ ಪಾಣಿ ಇದ್ದಾರೆ ಅವ್ರಿಗೆ ಅದ್ಬಸ್ತ್ ಮಾಡಿಕೊಡೋದು, ಮತ್ತೆ ಯಾರಿಗೆ ಪಾಣಿ ಇಲ್ಲ ಅವ್ರಿಗೆ ಒನ್ ಟು ಫೈವ್ ಮಾಡಿ ಮತ್ತೆ ಅವ್ರಿಗೆ ಅಳತೆ ಮಾಡಿಕೊಡೋದು. ಈ ಥರ ಮಾಡಿದಾಗ ಇಲ್ಲಿರೋ ಸಮಸ್ಯೆ ಬಗೆಹರಿತದೆ ಅಂತ ನನ್ನ ಒಂದು ಅಭಿಪ್ರಾಯ ಆಗಿದೆ. ನಾನು ತಾಲ್ಲೂಕಿನ ದಂಡಾಧಿಕಾರಿಗಳಿಗೆ, ತಹಶೀಲ್ದಾರರಿಗೆ ಮತ್ತು ಶಾಸಕರು ಈ ಕ್ಷೇತ್ರದ ಅವರಿಗೆ ನಾನು ಮನವಿ ಮಾಡಿಕೊಡೋದು, ಇಂಥ ಸಮಸ್ಯೆಗಳು ನಮ್ಮ ತಾಲ್ಲೂಕಿನಲ್ಲಿ ನೂರಾರು ಇದ್ದಾವೆ, ನೂರಾರು ಇದ್ದಾವೆ, ನೂರಾರು ಇದ್ದಾವೆ.
ಸರ್, ಸರ್ಕಾರಿ ಸಮಸ್ಯೆಗಳು
ಆ ನೂರಾರು ಸಮಸ್ಯೆಗಳು ಇದೊಂದೇ ಸರ್ವೆ ನಂಬರ್ ಅಲ್ಲ, ಇಂಥ ಸರ್ವೆ ನಂಬರ್ ಪ್ರತಿ ಹಳ್ಳಿನಲ್ಲೂ ಇದ್ದಾವೆ. ಇಂಥ ಸಮಸ್ಯೆಗೆ ಇವತ್ತು ನಮ್ಮ ಕೃಷ್ಣ ಬೈರೇಗೌಡರು ಅಂತ ಹೇಳಿ ರಾಜ್ಯದ ಮಂತ್ರಿಗಳಿದ್ದಾರೆ. ಅವರಂತ ಅವರು ಇಂಥ ಸಾಲ್ವೇಷನ್ಗಾಗಿನ ಎಷ್ಟೋ ಕಾನೂನುಗಳನ್ನು ಸಡಿಲಿಸಿದ್ದಾರೆ. ಸಡಿಲಿಸಿ ಒನ್ ಟು ಫೈವ್ ಮಾಡ್ರಿ, ರೈತರಿಗೆಲ್ಲ ಸರಿ ಮಾಡಿಕೊಡಿ, ಪಾಣಿ ಮಾಡಿಕೊಡಿ, ಖಾತೆ ಮಾಡಿಕೊಡಿ, ಯಾವ್ದಾ ಪಾವತಿ ಖಾತೆ ಮಾಡಿಕೊಡಿ, ಆಂದೋಲನ ಮಾಡಿ ಅಂತ ಹೇಳ ಇಲಾಖೆಯವ್ರಿಗೆ ಹೇಳಿದ್ದಾರೆ. ಆ ಅವು ಅಂತ ಮಂತ್ರಿಗಳು ಸಿಗಲ್ಲ ನಮಗೆ.
ಒನ್ ಟು ಫೈವ್.
ಸುಳ್ಳು ಸರ್, ಇದೆ ಲ್ಯಾಂಡ್
ಅವ್ರ ಅಧಿಕಾರದಲ್ಲಿ ಇದ್ದಾಗ ಈ ಅಧಿಕಾರಸ್ಥರು ಏನಿದ್ದಾರೆ, ನಮ್ಮ ತಹಶೀಲ್ದಾರರು, ಎ ಸಿ, ಡಿ ಸಿ ಇವರೆಲ್ಲ ಇವತ್ತು ಏನು ಮಾಡಬೇಕು ಅಂದರೆ ಇದನ್ನೆಲ್ಲ ಸರಿ ಮಾಡಬೇಕು. ಇವತ್ತು ಜನಗಳು ಕಾನೂನು ಕೈಗೆ ತೊಳ್ಕೊಳಂಗೆ ಅಥವಾ ಜನಗಳು ಹೊಡೆದಾಟ ಮಾಡೋದಂಗೆ ಇದು ಮುಂದೆ ಎಲ್ಲೆಲ್ಲಿಗೆ ಹೋಗ್ತೈತೋ. ಈಗ ಜಮೀನು ವಿಚಾರ ಅಂದಾಗ ಹೊಡೆದಾಟಗಳು ನಡೀತವೆ, ಇಂಥವು ಆಗದಂಗೆ ಪ್ರತಿಯೊಬ್ಬರಿಗೂ ನ್ಯಾಯ ಒದಗಿಸ್ಕೊಡಿ. ಅವನಿಗೆ ಜಮೀನು ಇಲ್ದನ್ಗೂ ಕೊಡಿ, ನಾವು ಹೇಳೋಣ ಡೌನ್ ಟ್ರಾಡನ್ಸ್ ಎಸ್ ಸಿ ಎಸ್ ಟಿಗಳಿಗೆ ಸ್ವಲ್ಪ ಮಾಡ್ಕೊಂಡಿದ್ರೆ ಅವ್ರಿಗೂ ಕೊಡಿ. ಎಲ್ಲಿ ಹೆಂಗೆ ನ್ಯಾಯ ಒದಗಿಸ್ಬೇಕು ಅಂತ ತಮಗೆಲ್ಲ ಗೊತ್ತಿರ್ತೈತೆ ಕಾನೂನಾತ್ಮಕವಾಗಿ. ತಾವು ಈಗ ಏನು ಮಾಡಬೇಕು ಅಂದ್ರೆ ಇಡೀ ಸರ್ವೆ ನಂಬರ್ ಅಳತೆ ಮಾಡಿ ಇಂಥ ಸರ್ವೆ ನಂಬರ್ಗಳು ಎಲ್ಲನ ತಾಲೂಕ್ನಾಗಿರೋ ಅವನ್ನೆಲ್ಲ ಸರಿ ಮಾಡಿ ಜನರಿಗೆ ದುರಸ್ತ್ ಮಾಡಿ ಒನ್ ಟು ಫೈವ್ ಮಾಡಿ ಅವರಿಗೆ ಏನಾದರೂ ಕಾನೂನಾತ್ಮಕ ಅನುಕೂಲ ಮಾಡಿಕೊಡಿ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮತ್ತೆ ಕೋರುತ್ತೇನೆ.
ಯಾರು ಅಂತ ಹೇಳಿ ಅವ್ರನ್ನ ಕರೆಸ್ರಿ, ಎಲ್ರದ್ದು ಅಳತೆ ತಾಂತೀವಿ, ಕ್ಲಿಯರ್ ಮಾಡ್ಬಿಡ್ತೀವಿ ಇವತ್ತು. ಎಷ್ಟೊತ್ತಿದ್ರು ಸಂಜೆ ಅಷ್ಟೊತ್ತಿಗೆ ಎಷ್ಟೊತ್ತಾದ್ರೂ ಪರವಾಗಿಲ್ಲ. ಮಂಜೂರಿ ಫೈಲು ಯಾವ್ದಿದೆ ಅದು ಕಳಿಸ್ತಾ ಇದ್ದಾರೆ ಸಾಹೇಬ್ರು, ಮುಗಿಸ್ಬಿಡ್ತೀವಿ ಇವತ್ತು. ಎಲ್ರು ಇರ್ರಿ. ಬೇಕಲ್ವಾ, ವಿ ಸಿಲಿ ಇದ್ದಾರೆ ಸಾಹೇಬ್ರು.
ವಿ ಸಿಲಿದ್ರೆ ಅವ್ರ ಅವ್ರ ಮುಖೇನೇ ನೀವು ಚೈನ್ ಬಿಡ್ಬೇಕು, ಅವ್ರ ಮುಂದೆ ನಿಂತ್ಕೊಂಡೇ ಬಿಡ್ಬೇಕು ಚೈನ್, ನೋಟಿಸ್ ಕೊಟ್ಟಂತ ಪ್ರಕಾರನೇ.
ಮಾಡ್ತೀನಿ ಅವ್ರಿಗೆ ಸಾಹೇಬ್ರಿಗೆ ಹೇಳ್ತೀರಾ?
ಎಲ್ಲರಿಗೂ ಎಲ್ಲರಿಗೂ ಕೊಡ್ಬೇಕು ನೋಟಿಸ್.
ಮಾಡ್ಬೇಕಾದಲ್ವಾ?
ಹಾ
ಅಲ್ವಾ ಸರ್? ಹೌದೌದು, ಪ್ರತಿಯೊಬ್ಬರಿಗೂ ಇಡೀ ಸರ್ವೆ ನಂಬರ್ಗೂ ಪೊಸಿಷನ್ ಇರೋನ್ಗೂ
ಏನ್ ನಿಂತ್ಕೊಳ್ಳಲ್ಲ, ನಾವ್ ಇಲ್ದೇ ಇರೋದೇನು ಮಾಡೋದಿಲ್ಲ, ಇರೋದನ್ನ ಅಷ್ಟೇ ಮಾಡ್ತೀವಿ. ಅಲ್ಲ ಸರ್, ನಾನು ಇನ್ನೊಂದ್ ಹೇಳ್ತೀನಿ, ನಮ್ಗೆ ರೆವಿನ್ಯೂ ಅಧಿಕಾರಿಗಳಿಗೆ ನೀವೇನ್ ಎದುರಿಸ್ಬೇಡಿ, ನಾವ್ ದಾಖಲೆ ಇರೋ ಅಂತೆ ಮಾಡ್ತೀವಿ ಅಷ್ಟೇನೆ.
ಮೇಡಮ್, ನಾನು ಹೇಳೋದು ಕೇಳಿ ಫಸ್ಟ್. ದಾಖಲೆ ಇಲ್ಲದನ್ನ ಮಾಡಬೇಡಿ ಅಂತ ಮಾಡಿ ಅಂತ ನಾವ್ ಹೇಳಲ್ಲ, ಅದು ಕಾನೂನು ಇರೋದೇ ಮಾಡಿ.
ಇದ್ದೀರಾ ಅದು ಅಳತೆ
ಆನ್ ಸ್ಪಾಟ್ ನಲ್ಲಿ ಇದ್ರು ಸರ್ವೆ ರೂಲ್ಸ್ ಏನ್ ಹೇಳ್ತೈತೆ, ಸರ್ವೆ ಮಾಡೋದಕ್ಕಿಂತ ಮುಂಚೆ ಒಂದ್ ವಾರಕ್ಕೆ ಅಲ್ಲಿ ಪಾಣಿಲಿ ಎಷ್ಟು ಜನ ಇದಾರೋ ಅಷ್ಟು ಜನಕ್ಕೂ ನೋಟಿಸ್ ಕೊಡ್ಬೇಕು, ನಾವ್ ಇಂಥ ದಿನ ಬರ್ತೀವಿ ಅಂತ ಮಾಡಿ.
ಎಲ್ಲರೂ ಇರ್ಬೇಕು.
ಆಯ್ತು, ಸಾಹೇಬ್ರಿಗೆ ಒಂದ್ ಮಾತು ಹೇಳಿ.
ಇವ್ರಿಗೂ ಗೊತ್ತೈತೆ, ಗೊತ್ತಿಲ್ಲ ಸರ್ ನಿಮ್ ರೂಲ್ಸ್?
ರೂಲ್ಸ್ ಗೌರ್ಮೆಂಟ್ ಲ್ಯಾಂಡ್ ಅಳೆಯುವಾಗ ಒನ್ ಟು ಫೈವ್ ಅವ್ರಿಗೇನೋ ಇದು
ಗೌರ್ಮೆಂಟ್ ಲ್ಯಾಂಡ್ ಅಲ್ಲ ಇದು, ಅನುಭವದ ಲ್ಯಾಂಡ್.
ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ. ಇದು
ಗೌರ್ಮೆಂಟ್ ಲ್ಯಾಂಡ್ ಅಂತ ಹೇಳಂಗೆ ಇಲ್ಲ
ಸರ್. ಒಂದ್ ನಿಮಿಷ, ಲಿಟಿಗೇಷನ್ ಬಂದಿದ್ದಕ್ಕೆ ಅದನ್ನ ಮಾಡಿದೀವಿ, ರಿಪೋರ್ಟ್ ಕೊಟ್ಟಿದೀವಿ.
ಓಕೆ,
ನಾವೇನ್ ರಿಪೋರ್ಟ್ ಕೊಟ್ಟಿದೀವಿ, ಏನು ಅನುಭವ ಇದೆ ಅದನ್ನ ರಿಪೋರ್ಟ್ ಕೊಟ್ಟಿದೀವಿ. ಅಷ್ಟ್ ಬಿಟ್ರೆ ಬೇರೆ ಏನು ಇಲ್ವಲ್ಲ. ಇಂಥ ಸರ್ವೆ ನಂಬರ್ ಅಲ್ಲಿ ಇಂಥವ್ರು ಇಷ್ಟು ಎಕರೆ ಇದಾರೆ ಅಂತ ಅನುಭವ ನೀವು ಕೊಟ್ಟಿದ್ದೀರಾ ಈಗ?
ನಂಬರ್ ಮೂವತ್ತೊಂದು ಅಲ್ಲ ಆಲ್ರೆಡಿ ನೀವು ಆರ್ ಟಿ ಸಿ ಕೊಟ್ಟಿದ್ದೀರ ತಾನೇ ಅವ್ರಿಗೆ?
ಹೌದೌದು.
ಹಾ, ಈಗ ನೀವು ಅದನ್ನ ಅಳೆದ್ಬಿಟ್ಟು ಅವ್ರಿಗೆಲ್ಲರಿಗೂ ಹದ್ಬಸ್ ಮಾಡಿ ಆರ್ ಟಿ ಸಿ ಇರೋರ್ಗೆಲ್ಲರಿಗೂ
ಅದು ಒನ್ ಟು ಫೈವ್ ಮೂವ್ ಆಗ್ಬೇಕು ಬಿಡ್ರಿ. ಅದು
ಒನ್ ಟು ಫೈವ್ ಮೂವ್ ಆಗ್ದಲೇ ನೀವು
ಲಿಟಿಗೇಷನ್ಗೆ ಒನ್ ಟು ಫೈವ್ ಅಲ್ಲ, ಒನ್ ಟು ಫೈವ್
ಏನ್ ಲಿಟಿಗೇಷನ್? ಏನ್
ಗ್ರಾಮದ ದೇವರಂಗನ ಮೊಮ್ಮಗ ದೇವರಾಜ ದೇವರಾಜ ಅಂತನ. ನಮ್ಮದು ಎರ್ಕಟ್ಟೆ ಸರ್ವೆ ನಂಬರಾಗೆ ಮೂವತ್ತೊಂದು ಬಾರ್ ನಾಲ್ಕರಾಗೆ ಐದು ಎಕರೆ ಜಮೀನು ನಮ್ಮ ತಾತಗೆ ಮುಂಜೂರಾಗಿದೆ. ಮುಂಜೂರಾಗಿರೋದ್ರಾಗೆ ಇವ್ರಿಗೆ ನಮ್ಮ ತಾತ ಒಂದು ಎಕರೆ ಇನ್ನೂರು ರೂಪಾಯಿಗೆ ಮಾರಿದ್ದಾರೆ. ಯಾವ ವೀರನಾಗಪ್ಪರಿಗೆ ಒಂದು ಎಕರೆ ಮಾರಿದ್ದಾರೆ. ಇನ್ನು ನಾಲ್ಕು ಎಕರೆನ ಅವ್ರು ಗಬ್ಬಾಳಿಸ್ಕೊಂಡು ಅವರೇ ಮಾಡ್ಕೊಂಡು ಇದ್ದಾರೆ ಸ್ವಾಮಿ. ಇಲ್ಲಿವರೆಗೂ ನಮಗೆ ಜಮೀನು ಕೊಡ್ತಾ ಇಲ್ಲ. ಅಷ್ಟ್ರಾಗೂ ನಾನು ನಾನು ನಮ್ಮಣ್ಣ ಬಂದು ಕೇಳಿವಿ. ಕೇಳಿದಾಗ ಅವರು ಎಲ್ಲ ಇಲ್ಲ ನಾವು ಕೊಟ್ಟಿದ್ವಿ ಸರ್, ಊರು ಕೆಲಸ ಮಾಡ್ತಿರಲ್ಲ ಆ ಕೆಲಸಕ್ಕೆ ನಾವು ಕೊಟ್ಟಿದ್ದೀವಿ, ನಾವು ಬಿಡಲ್ಲ ಅಂತ ಹೇಳಿ ಇದು ಮಾಡಿರೋ ಸ್ವಾಮಿ. ಅವತ್ತಿಂದ ನಮಗೆ ಬಿಡ್ತಾ ಇಲ್ಲ ಸ್ವಾಮಿ. ಈಗ ನಮ್ಗೆ ಅನುಭವನೆ ಕೊಡ್ತಾ ಇಲ್ಲ ಸರ್ ಅವರು. ನಮ್ದು ಇಲ್ವೇ ಇಲ್ಲ, ಜಮೀನೇ ಇಲ್ಲ, ಜಮೀನೆಲ್ಲ ಮಾಡ್ಕೊಂಡು ಅವರೇ ಎಲ್ಲ ಮಾಡ್ಕೊಂಡಿದ್ದಾರೆ.
ನಿಮ್ಮ ಹತ್ರ ಪಾಣಿ ನಿಮ್ಮ ಹತ್ರ
ನಮ್ಮ ಹತ್ರ ಪಾಣಿಗೆ ಈಗ ಸದ್ಯಕ್ಕಿಲ್ಲ ಸ್ವಾಮಿ. ಮುಂಜೂರಾತಿ ಪತ್ರ ಐತೆ ನಮ್ಮ ತ ನಮ್ಮ ತಾತಂದು ನಾ ದೇವರಂಗಯ್ಯ.
ಅಲ್ಲ, ಏನಕ್ಕಂತಂದ್ರೆ ಈಗ ಅಲ್ಲ ಯಜಮಾನ್ರೆ, ಈಗ ಬಾಯಿ ಮಾತಲ್ಲಿ ನಾವೇನ್ ಹೇಳೋದು ಕೇಳಲ್ಲ, ಕಾನೂನು ಕೇಳೋದು ಹೆಂಗ್ ಗೊತ್ತಾ?
ಹಾಂ ಹಾಂ ಕಾನೂನು ಮುಂಜೂರಾತಿ ಸರ್ಕಾರದಿಂದ ಮುಂಜೂರಾತಿ ಪತ್ರ ಆಗಿದ್ರೆ ಸರ್ಕಾರ ಆಗ್ ಆಗ್ತಾ ತಾನೆ ಆಗ್ತಾ ತಾನೆ.
ದಾಖಲೆ ಕೇಳ್ತೀವಿ. ನಿಮ್ಮ ಹತ್ರ ಪತ್ರ ಇದೆಯಾ? ಪತ್ರ ಇದೆ ತಾನೆ?
ಹಾಂ, ಪತ್ರ ಇದೆ.
ತಹಸೀಲ್ದಾರ್ ನೀವು ಒಂದು ಮನವಿ ಕೊಡು ಕೊಡಿ.
ಆಯಿತು, ಕೊಡ್ತೀವಿ. ನಾಳೆಯಿಂದಲೇ ಹೋಗಿ ಕೊಡ್ತೀವಿ ನಾವು ಮುಂಜೂರಾತಿ ಪತ್ರ.
ಹಾ, ಕೊಡಿ.
ಅದೆಲ್ಲ ಹೇಳಿ.
ಏನಕ್ಕ ಆರ್ ಎಫ್ ಐ ಸಿಕ್ಸ್ ಒಬ್ಬ ನಮಗೆ ನಾಡ ಕಚೇರಿಗೆ ಯಾವುದು ಕೊಡ್ತಾ ಇಲ್ಲ ಸ್ವಾಮಿ. ಕೊಟ್ಟು ಕೊಡ್ತೀವಿ ಅಂತ ಹೇಳಿ ಅರ್ಜಿ ಕೊಡ್ತೀವಿ. ಇಲ್ಲಿ ಮೂರು ತಿಂಗಳಾಗೈತೆ. ಮೂರು ತಿಂಗಳಿಂದಲೂ ನಾಲ್ಕು ತಿಂಗಳಿಂದಲೂ ನಮಗೆ ಕೊಡ್ತಾ ಇಲ್ಲ. ಎಲ್ಲ ಬಚ್ಚಿಕ್ಕಿಸ್ಬಿಟ್ಟಿದ್ದಾರೆ. ಬಚ್ಚಿಕೊಂಡೆಲ್ಲ ಇದು ಮಾಡ್ತಾಯಿದ್ರೆ ಅದನ್ನು ನಮಗೆ ತಹಸೀಲ್ದಾರು ಎಲ್ಲ ಡಿ ಸಿ ಎ ಸಿಗಳೆಲ್ಲ ಬಂದು ಇಲ್ಲಿಗೆ ನಮಗೆ ಸನ್ಮಾನ ಮಾಡಿ ನಮಗೆ ಜಮೀನು ಬಿಡಿಸ್ಕೊಂಡು ಕೊಡಬೇಕು.
ಈಗ ಈಗ ನಿಮ್ದು ಮಂಜೂರಾತಿ ಮಂಜೂರಾತಿ ಪತ್ರ ಇದೆಯಾ ಅಂತಲ್ಲ, ಮಂಜೂರಾತಿ ಪತ್ರ ತಗೊಂಡ್ಬಿಟ್ಟು ತಹಸೀಲ್ದಾರ್ನ ಖುದ್ದು ಭೇಟಿ ಮಾಡಿ.
ಹಾಂ, ಐತೆ. ಹಾಂ, ಆಯ್ತು ಸ್ವಾಮಿ.
ನೆಕ್ಸ್ಟ್ ಬರೋಷ್ಟೊತ್ತಿಗೆ ಎಲ್ಲ ನೀವು ಡಾಕ್ಯುಮೆಂಟ್ಸ್ ಹೊಂದ್ಕೊಂಡು ಅವ್ರಿಗೆ ತಲುಪಿಸ್ರಿ.
ಸರಿ ಸರಿ. ಹಾಂ, ಆಯಿತು. ಬೆಳಗ್ಗೆನೇ ಹೋಗ್ತೀನಿ.
ಆಯ್ತು.
ಬೆಳಗ್ಗೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.